ಸೊ ಇದು ಹೊಸ, ಅದು ಮೋದಿ ಕಟ್ಸಿರೋದು, ಮೋದಿ ಕಟ್ಟಿರೋದಂದ್ರೆ ಮೋದಿ ಕಟ್ಸಿರೋದು, ಮೋದಿ ಸಿಮೆಂಟ್ ಹಾಕಿ ಏನು ಕಟ್ಸಿಲ್ಲ. ಸೊ ಇದೇ ಜಾಗ, ಸಮುದ್ರದ ಮಧ್ಯೆ ಈಶ್ವರ. ಜನಗಳು ಅಂದ್ರೆ ಇದೆ ಎಲ್ಲ ಯಾವ ತರ ಕೊಳೆ ಮಾಡಿ ಎಸ್ತೋಗೋರೆ, ಸ್ನಾನ ಮಾಡ್ಕೊಳ್ಳೋದು ಹೋಗ್ಬಿಡೋದು. ನೋಡಿ ಕಳ್ಳ ಕೃಷ್ಣ. ಫೋಟೋ ದಿಕ್ಕಾವ್ ಕೆಸೆ ಇದ್ನ ಅವ್ರು ಇಲ್ಲಿ ಇಲ್ಲಿ ಫೋಟೋ ತೆಗಿತಾರಲ್ಲ, ಅದೇನು ಪರವಾಗಿಲ್ಲ, ಮಾಮೂಲಿ ಏನೋ ದೇವಸ್ಥಾನದಲ್ಲಿ ಫೋಟೋ ತೆಗಿಯೋದು ಮತ್ತೆ ಶಿವನ ಹತ್ರ ಫೋಟೋ ತೆಗಿಯೋದು ಅದೇ ಥರ. ಅಂದರೆ ಶಿವ ಕೈಯಲ್ಲಿ ಇಟ್ಕೊಂಡು ಶಿವನೇ ಜೋಬಳಿಗೆ ಹಾಕೊಂಡು ಶಿವನ ಮನೆಗೆ ಎತ್ಕೊ ಹೋಗೋದು, ಆ ಥರ ಫೋಟೋ ಏನಿಲ್ಲ. ಅಲ್ಲಿ ಕೃಷ್ಣದಲ್ಲಿ ಕೈಯಲ್ಲಿ ಇಟ್ಕೊಬಿಟ್ಟಿಲ್ಲ ಕೃಷ್ಣ, ಆ ಥರ ಏನಿಲ್ಲ. ನಾನೇ ತಕ್ಷಣ ಅಂತ ಆಸೆ ಆಗಿತ್ತು, ಚೆನ್ನಾಗಿತ್ತು ಅದು ಫೋಟೋ ಹಿಂಗೆ ಇಟ್ಕೊಳ್ಳೋದು. ಬೇಡ ಅಂತ ಸುಮ್ಮನೆ ನಾನೇ ನಾನೇ ಫೋಟೋ ಎಡಿಟ್ ಮಾಡ್ಕೊಂಡು ಹಾಕೊಬಿಡೋದ ಅಂತ. ಇದೊಂದು ಸೌತೆಕಾಯಿಗೆ ಒಂದು ಸೌತೆಕಾಯಿಗೆ ಮೂವತ್ತು ರೂಪಾಯಿ ಅಂತೆ, ಒಂದು ಸೌತೆಕಾಯಿ ಮೂವತ್ತು ರೂಪಾಯಿ. ಯಾಕೆ ನಾನು ಸಮ್ಮರಲ್ಲೇ ಟ್ರಿಪ್ ಹೊಡಿತೀನಿ ಅಂತ ನನಗೂ ಗೊತ್ತಿಲ್ಲ ಗುರು. ವಿಂಟರಲ್ಲೂ ಫ್ರೀಯಾಗೆ ಬಿದ್ದಿರ್ತೀನಿ, ಏನಿಲ್ಲಪ್ಪ, ಆದರೂ ಯಾಕೋ ಗೊತ್ತಿಲ್ಲ. ವಿಂಟರಲ್ಲಿ ಮತ್ತು ಮಳೆಗಾಲದಲ್ಲಿ ಮನೇಲಿ ಯಾರು ಕಳಿಸಲ್ಲ, ಭಯ ಕೊಚ್ಕೊ ಹೋಗ್ಬಿಡ್ತೀನಿ ಅಂತ. ಆದರೆ ನನಗೆ ಸಮ್ಮರಲ್ಲಿ ಭಯ, ಕರ್ಗಾಗೋಯ್ತೀನಿ ಅಂತ. ಯಾಕೆ ವಾಟರ್ ಬಿಸ್ಲೇರಿ ಥರ ಕಾಣಲ್ಲ ಇದು. ಓ ಶೆಟ್, ಇದು ಬ್ಲೂಬೆರಿ ಇದು. ಓ thank god. ಜಾಗದ ಹತ್ರ ಹೋಯ್ತಿರೋದು ಗೋಬಿ ತಲಾಬ್ ಅಂತ. ಅಂದರೆ ಗೋಬಿ ತಲಾಬ್ ಅಂದರೆ ತಲಾಬ್ ಅಂದರೆ ಮಾಮೂಲಿ ಕೆರೆ ಥರ ಆಯ್ತಾ. ಇನ್ನೊಂದೇನಂದ್ರೆ ಇಲ್ಲಿ ನೀರು ಖಾಲಿ ಆದಾಗ ಗಂಧ ಇದೆಲ್ಲ ಅದೇ ಹಚ್ಕೋತಾರಲ್ಲ, ಅದು ಬರುತ್ತಂತೆ ಇಲ್ಲಿ ಅಗದ್ರೆ ಹಂಗಂತ ಹೇಳ್ತಾರೆ. ಫಿಶ್ ಎಲ್ಲ ಐತೆ ಅನ್ಸುತ್ತೆ ಆಗ್ತವೆ. ಒಟ್ನ ನೀರೆಲ್ಲ ಗಬ್ಬೆತ್ತಿಸ್ಬಿಟ್ಟವ್ರೆ ಇಲ್ಲಂತೂ ಕೇಳಬೇಡಿ. ಉಗ್ದಿ ಪಗದಿ ಪೇಪರೆಲ್ಲ ಹಾಯ್ಸಿ ನಮ್ಮ ಕಡೆನೂ ಐತೆ, ಬಟ್ ಈ ಅಷ್ಟು ಮಟ್ಟಿಗೆ ಏನಿಲ್ಲ ಇಲ್ಲಿ. ಈ ಥರ ಈ ಈ ಥರ ಬರುತ್ತೆ ಅಂತ ಅಂತಿರೋದವ್ರು. ನೀರು ಖಾಲಿ ಆಗುತ್ತಲ್ಲ, ನೀರು ಖಾಲಿ ಆದಾಗ ಇದನ್ನ ಅಗದಿ ಅದರಿಂದ ಏನು ಕಲ್ಲು ಗಿಲ್ಲು ಎಲ್ಲ ಬರುತ್ತಲ್ಲ ಅದನ್ನ ಫಿಲ್ಟರ್ ಮಾಡಿ ಇದನ್ನ ಗೋಪಿ ಚಂದನ್ನ ಮಾಡ್ಬಿಡೋದು. ಇದು ದಸ್ ರೂಪಾಯಿ ಏ ಬೀಸ್ ಟ್ವೆಂಟಿ ಏ ದಸ್ ಹತ್ತು ರೂಪಾಯಿ. ಇಲ್ಲಿ ಏನ್ ಯಾವ ಮೀನು ತಿಂತ ಇಲ್ಲಪ್ಪ ನೋಡು. ಆ ತೆಗ್ದು ಪೇಪರ್ನ ಎಷ್ಟು ತೆಗಿ. ಆಂಟಿ ಮತ್ತೆ ನಾನಿಬ್ರು ಪಾರ್ಟ್ನರ್ ಟಿಫನ್ ಮಾಡ್ತೀವಿ. ದಸ್ ರೂಪಾಯಿನ ಏಕ, ಪಾಂಚ್ ರೂಪಾಯಿ ಆಪ್ಕಾ, ಪಾಂಚ್ ರೂಪಾಯಿ ಮೇರೆ ಕಾ. ಡೀಲ್ है क्या? ಡೀಲ್.
सब एक ही दे तो
ಹಾ, ಲೇಲೋ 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 ಲೇಲೋ.
ये વીસ વાલા વીસ વાલા.
ಬನ್ನಿ ಬನ್ನಿ ಬನ್ನಿ. ಸ್ವತಃ ಶ್ರೀಕೃಷ್ಣನೇ ಹಚ್ಕೊಂಡಿರೋದು ಇದು. ಬನ್ನಿ ಬನ್ನಿ. ರಾಧಾಕೃಷ್ಣ ಹಚ್ಚಿ ಬಿಟ್ಟಿರೋದು ಇದು. ನಮ್ಮ ಅಂಗಡಿಲಿ ಮಾತ್ರ ಸಿಗುತ್ತೆ. ಬನ್ನಿ ಬನ್ನಿ ಬನ್ನಿ. ರೈಟ್ ನಾವು ಗಾಯ್ಸ್, ನಾವೀಗ ಕೃಷ್ಣ ಮತ್ತೆ ಸುಧಾಮ ಇಬ್ರು ಫ್ರೆಂಡ್ಸ್ ಆಗ ಮೀಟ್ ಮಾಡಿದ್ದು ಯಾವಾಗ? ನಮ್ದು ಟೆಂತ್ ಕ್ಲಾಸಲ್ಲೂ ನೈನ್ತ್ ಏಯ್ತ್ ಅಲ್ಲ ಯಾವಾಗ ಗೊತ್ತಿಲ್ಲ, ಒಂದು ಲೆಸನ್ ಇತ್ತದು. ಸುಧಾಮ ತುಂಬ ಬರ್ತಾನಿದ್ದಾಗ ಅವನಿಗೆ ಅವರಿಬ್ರು ಹೇಗೆ ಭೇಟಿ ಮಾಡ್ತಾರಲ್ಲ, ಕೃಷ್ಣ ಶ್ರೀಕೃಷ್ಣ ಹೇಗೆ Dwarka ದಲ್ಲಿ ಲೀಡ್ ಮಾಡ್ಬೇಕಾರೆ ಯಾವಾಗ ಸುಧಾಮ ಬರ್ತಾನಲ್ಲ ಅವ್ನು ಮೀಟ್ ಮಾಡಕ್ಕೆ, ಸೊ ಅದೇ ಜಾಗ ಇದು.
आपके मोबाइल कैमरा बड़े
ಅವ್ರದೇ ಟ್ರೈನ್ ಅದು. ಅಂದ್ರೆ ಬೋಗಿ ನೋಡಿ, ಇದು ಮೇನ್ ಗೇಟ್ ಎಂಟ್ರೆನ್ಸ್. ನಾನು ಅವಾಗಲೇ ಬೆಳಗ್ಗೆ ತೋರಿಸಿಲ್ಲ. ಇದು ಚೆನ್ನಾಗೈತೆ, ಅದು ಆರ್ಟ್ ಡಿಸೈನ್ ಮಾಡಿರೋದು. ನಾಳೆ ಅಂತೂ ಇದೆಲ್ಲ ಇದ್ದಿದ್ದು ರಶ್ ಜಾಸ್ತಿ ಇರುತ್ತೆ, ಯಾಕಂದ್ರೆ ನಾಳೆ ಅನ್ನ ಸಂತರ್ಪಣೆ ಇರ್ತದಂತೆ. ನಾಳೆ ನಾಳೆಯಿಂದ ಟಿಲ್ ಸಿಕ್ಸ್ಟೀನ್ ಗಂಟೆನೂ ಇರ್ತದಂತೆ, ಯಾಕಂದ್ರೆ ಹೋಲಿ ಹಬ್ಬ ಅಲ್ವಾ. ಸೊ ಅದಕ್ಕೆ ನೋಡಿ ಎಲ್ಲ ಕಟ್ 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 ಇಟ್ಬಿಡೋರೆ. ಎಲ್ಲ ಸಿದ್ಧತೆನೂ ನಡೀತೈತೆ ಹೋಲಿ ಆಚರಿಸೋಕ್ಕೆ. ಸೊ ಬೇರೆ ನಾನು ಇರಲ್ಲ ಅನ್ನೋದೊಂದು ಬೇಜಾರು. ಸೊ ನಾನು ಅನ್ಕೊಂಡೆ ಇಲ್ಲಿಗೆ ಹೋಗೋದು ಬೇಡ, ರಾಜಸ್ಥಾನಲ್ಲಿ ಪ್ಲೇಸ್ ಇದೆ, ಅದನ್ನು ಹೇಳೋದೇ ಬೇಡ. ಆದರೆ ನೆಕ್ಸ್ಟ್ ಇಯರಲ್ಲಿ ಪಕ್ಕ ಹೋಗೋದ. ಇಲ್ಲಿ ಇದಕ್ಕಿಂತ ದೇವಸ್ಥಾನ ಅಲ್ವಾ, ಸೊ ಇಲ್ಲಿ ಹೆಂಗೆ ಆಚರಣೆ ಮಾಡ್ಬೇಕು ಅಷ್ಟು ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಅಲ್ಲಿ ಸಿಕ್ಕಾಪಟ್ಟೆ ಪಾಶ್ ಇನ್ನ, ಅಲ್ಲಿ ಜಾಸ್ತಿ ಫಾರಿನರ್ಸ್ ಎಲ್ಲ ಇರ್ತಾರೆ. ಅಲ್ಲಿ ಇನ್ನು ನೆಕ್ಸ್ಟ್ ಲೆವೆಲ್ ಇದಕ್ಕಿಂತ ಡಬಲ್ ಇರ್ತದೆ ರಾಜಸ್ಥಾನಲ್ಲಿ. ಅದೊಂದು ಪ್ಲೇಸು. ಗುಜರಾತಲ್ಲಿ ಜಾಸ್ತಿ ಕೆಮಿಕಲ್ ಇಂಡಸ್ಟ್ರಿ ಜಾಸ್ತಿ ಮಾಡೋದಿಲ್ಲಿ, ಜಾಸ್ತಿ ಅದೇ ಇಂಡಸ್ಟ್ರಿ ಜಾಸ್ತಿ ಇರೋದು. ಬಟ್ ಇದರಲ್ಲಿ ನನಗೆ ಜಿಯೋ ಟಾಟಾ ಎಲ್ಲ ಇದೆ ಅಂತ ನನಗೆ ವಿವರಣೆ ಗೊತ್ತಿರಲಿಲ್ಲ. ನೋಡಿ ಒಂಥರ ಖುಷಿ ಆಯಿತು. ಮ್ಯಾಸಿವ್ ಮ್ಯಾಸಿವ್ ಆಯಿತು.
उन्नीस सौ का आता है, वो लेते हैं यहाँ, वरना केबल डुप्लीकेट ही चलता है।
डुप्लीकेट ही चलता है क्या?
हाँ, मोस्ट ऑफ मतलब कि एक बार जो आ जाता है और खो जाता है तो उन्नीस सौ रुपये का कोई लेता नहीं।
हाँ।
एप्पल की ओरिजिनल प्राइस है उन्नीस सौ रुपये केबल की।
हाँ, वो ज्यादा है ना।
हाँ, इसलिए हमारे यहाँ छोटा गांव है, इतना पैसा कोई डालता इसलिए।
हाँ वैसा। अच्छा भैया।
हाँ।
ನೋಡಿ, ಅದೊಂದು ಚಾರ್ಜರ್ ತಗೊಳ್ಳೋಣ ಅಂದ್ರೆ ಅದು ಇಲ್ಲ ಇಲ್ಲಿ ಅಂತ ಚಾರ್ಜರ್ ಅಂತ. ಓ, ಇಲ್ಲೊಂದು ಐತೆ ಕಮ್ಮಿ ಇಲ್ಲಿ ಎಲೆಕ್ಟ್ರಾನಿಕ್ ಅಂಗಡಿ ಕಮ್ಮಿ ಅಂದ್ರೆ ಕಮ್ಮಿ.
हाँ भैया,
ಐಫೋನ್ ಕಾ ಚಾರ್ಜರ್ वही है क्या?
ओरिजिनल है ना,
ओरिजिनल? हाँ हाँ, सी टाइप का नहीं, लाइटनिंग का है।
हाँ वो भी है।
हाँ, ओरिजिनल ऑनलाइन।
पूरा ऑनलाइन।
ನಾನು ಯೂಟ್ಯೂಬರ್ ಅಂದಿದ್ದಕ್ಕೆ ಅಣ್ಣ ಇದು ಏನು ಅವರು ಟೆಂಪರ್ ಗ್ಲಾಸು ಹಾಕ್ಸ್ಕೊಡಿ ಅಂದ್ರೆ ಇನ್ನೂರು ರೂಪಾಯಿ ಅಂದರು. ಯೂಟ್ಯೂಬ್ ಚಾನಲ್ ಇದೆ ಮಾಡ್ತಾ ಇದೀನಿ ಬ್ರೋ, ಲೇಟಾಗಿ ಹಾಕುತ್ತೆ ಅಂತ ಅಂದರು. ಓಕೆ ಓಕೆ ಅಚ್ಚಾ ಅಚ್ಚಾ ಅಂದ್ಬಿಟ್ಟು ನನಗೋಸ್ಕರ ಫ್ರೀಯಾಗಿ ಹಾಕೊಟ್ರು ಟೆಂಪರ್ ಗ್ಲಾಸ್. ಇಷ್ಟೊಂದು ಹೆಲ್ಪ್ ಮಾಡೋರಂದ್ರೆ ಒರಿಜಿನಲ್ಲೇ ಕೊಟ್ಟಿರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಕಡೆ ಉಗಿತಾರೆ ಉಗಿತಾರೆ, ಅಯ್ಯೋ ತಲೆ ಕೆಟ್ಟಿ ಕೆರಾಡ್ದೋಯ್ತು ನನಗಂತೂ. ಇಲ್ಲಿ ಕಲರ್ ಕಲರೇ ಚೇಂಜ್ ಮಾಡ್ಬಿಟ್ಟಿರ್ತಾನೆ ಗೋಡೆದು. ಒಂದು ಮಾರ್ಕು ಅವ್ರದ್ದು ಗುರ್ತು. ಓ गिर गिर गया क्या? फ्री है क्या?
नहीं भाई,
दे क्या?
मेरे को बोला दो लिए, तीन लिए, उसको मालूम नहीं।
ಮೇರೆ ಕೋ ಬೋಲಾ ರಖ್ ಲೋ. ಹವಾಲೆ ಬಂದಿದ್ದು ಇದೇ ಜಾಗದಿಂದ. ಫುಲ್ ಪೊಲೀಸ್ಗಳೆಲ್ಲ ಅವರೇ. ಅಲ್ಲಿಂದ ಎಂಟ್ರೆನ್ಸ್ ಹಿಂಗೆ ಬರಬೇಕು. ದೇವಸ್ಥಾನ ಇದ್ರ ಹಿಂದ್ಗಡೆನೇ ಇರೋದು. ಫುಲ್ಲು ಸೆಕ್ಯೂರಿಟಿ, ನಾಳೆಗೆ ಫುಲ್ ಸೆಕ್ಯೂರಿಟಿ ಮಾಡ್ತವ್ರೆ. ನಾಳೆ ಹೋಲಿ ಹಬ್ಬಕ್ಕೆ ಇನ್ನು ನಾಳೆ ಜಾಸ್ತಿ ಜನ ಐತಾರೆ, ಯಾಕಂದ್ರೆ ನಾಳೆ ಅನ್ನದಾನ ಐತಲ್ಲ, ಅದಕ್ಕೋಸ್ಕರ. ಹೋಲಿ ಫೆಸ್ಟಿವಲ್ಲು ಎಲ್ಲ ಇದೆಲ್ಲ ಕಲರು ಕಾಣ್ತೈತೆ, ಪಿಂಕ್ ಕಲರು ಎಲ್ಲ. ಅಲ್ಲಿ ದೇವಸ್ಥಾನದಲ್ಲೂ ಅಷ್ಟೇ, ಎಲ್ಲ ಫುಲ್ ಚೆಲ್ಬಿಟ್ಟಿದೆ ಪಿಂಕ್ ಕಲರ್ ಎಲ್ಲ. ಎಲ್ಲ ಮಕ್ಕಳೆಲ್ಲ ಬಳ್ಕೊಂಡ್ ಕೂತವ್ರೆ ನೋಡಿ ಹೋಲಿ. ಅಚ್ಚಾ
तेरह तारीख को होली है।
ಆಜಿ ಬನಾ ರಹೆ ಹೋ?
हाँ, आज ही दोस्तों के साथ खेल रहे हैं, मौज कर रहे हैं।
ಹಾ,
बंद है आपका?
ಹೋಳಿ ಫೆಸ್ಟಿವಲ್ ಫುಲ್ ರೆಡಿ ಆಗ್ಬಿಟ್ಟೈತೆ. ನಾವು ಬಂದಾಗ ಇರ್ಲಿಲ್ಲ, ಇವಾಗ ಇವಾಗ I think ready ಮಾಡೋರೆ ಅನ್ಸುತ್ತೆ. ಸಕ್ಕತ್ತ ಮಾಡೋರು. ಸೊ ಗಾಯ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನಾಳೆ ಇನ್ನೊಂದು ಬ್ಲಾಗ್ ಗುಜರಾತ್ ಜೊತೆಗೆ ಒಂದೊಂದು ಸೈಡ್ Dwarka, ಬೇರೆ ಕಡೆ ಎಕ್ಸ್ಪ್ಲೋರ್ ಮಾಡಕ್ ಹೋಗೋದಾ.